ನಮಸ್ಕಾರ ಗೆಳೆಯರೇ, Tech guru ಕನ್ನಡಗೆ ಸ್ವಾಗತ. ನಾನು ನಿಮ್ಮ ಸೂರಜ್. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ Facebook ನಲ್ಲಿ ಬರುವಂತಹ ಒಂದು ವಿಡಿಯೋಗಳನ್ನು ಹೇಗೆ ಡೌನ್ಲೋಡ್ ಮಾಡಬೇಕು, ನಿಮ್ಮ ಮೊಬೈಲಲ್ಲಿ ಹೇಗೆ ಪರ್ಮನೆಂಟಾಗಿ ಡೌನ್ಲೋಡ್ ಮಾಡಬೇಕು ಅಂತ ಹೇಳಿಕೊಡ್ತಿದ್ದೀನಿ. ಬನ್ನಿ ಶುರು ಮಾಡೋಣ. ಈ ಒಂದು Jio ನೆಟ್ವರ್ಕ್ ಬಂದಾದ ಮೇಲೆ ನಾವು ಬೆಳಗ್ಗೆಯಿಂದ ಸಂಜೆ ತನಕ, ಅಂದರೆ ರಾತ್ರಿ ಮಲಗೋವರೆಗೂ Facebook, ವಾಟ್ಸಪ್, ಯೂಟ್ಯೂಬ್ ಹಾಗೂ ಈ ಒಂದು ಕೆಲವು ಆ್ಯಪ್ಗಳ ನಡುವೆ ನಾವು ಸುತ್ತಾ ಇರ್ತೀವಿ. Facebook ನಲ್ಲಿ ನಾವು ದಿನ ಹಲವಾರು ವೀಡಿಯೋಗಳನ್ನು ನೋಡ್ತೀವಿ, ಕಾಮಿಡಿ ವೀಡಿಯೋಗಳನ್ನು ನೋಡ್ತೀವಿ ಹಾಗೂ ಕೆಲವು ಸ್ಪೆಷಲ್ ವೀಡಿಯೋಗಳನ್ನು ನೋಡ್ತೀವಿ, ಹಾಗೆ ವೈರಲ್ ವೀಡಿಯೋಗಳನ್ನು ನೋಡ್ತೀವಿ. ಆದರೆ ಆ ಒಂದು ವೀಡಿಯೋಗಳನ್ನು ನಾವು ಡೌನ್ಲೋಡ್ ಮಾಡ್ಕೊಳಕ್ಕಾಗಲ್ಲ. ಅದನ್ನು ನಾವು ವಾಟ್ಸಪ್ ಮುಖಾಂತರ ನಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಲಿಕ್ಕಾಗಲ್ಲ. Facebook ಆ್ಯಪ್ನಲ್ಲಿ ಅವರೇ ಒಂದು ಡೌನ್ಲೋಡ್ ಅಂತ ಒಂದು ಆಪ್ಷನನ್ನು ಕೊಟ್ಟಿದ್ದಾರೆ. ಆದರೆ ನೀವು ಇಲ್ಲಿ ಡೌನ್ಲೋಡ್ ಮಾಡಿಕೊಂಡ್ರೆ ಅದನ್ನು ಕೇವಲ Facebook ಆ್ಯಪ್ನಲ್ಲಿ ಮಾತ್ರ ನೋಡ್ಬೋದು. ಆದರೆ ಆ ವಿಡಿಯೋನ ನೀವು ವಾಟ್ಸಪ್ ಮುಖಾಂತರ ಶೇರ್ ಮಾಡಲಿಕ್ಕಾಗಲ್ಲ ಅಥವಾ ನಿಮ್ಮ ಮೊಬೈಲ್ನಲ್ಲಿ ಆ ಒಂದು ವಿಡಿಯೋನ ಪರ್ಮನೆಂಟಾಗಿ ಇಟ್ಕೊಳಕ್ಕಾಗಲ್ಲ. ಒಂದು ವೇಳೆ ನೀವೇನಾದರೂ Facebook ಆ್ಯಪ್ನ ಡಿಲೀಟ್ ಮಾಡಿದ್ರೆ ಆ ವಿಡಿಯೋ ಕೂಡ ಡಿಲೀಟ್ ಆಗಿ ಹೋಗುತ್ತೆ. ಆದರೆ ನಾನು ಇವತ್ತು ನಿಮಗೆ ಈ ಒಂದು Facebook ನಲ್ಲಿ ಬರುವಂಥ ವಿಡಿಯೋಗಳನ್ನು ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ತುಂಬ ಸುಲಭವಾಗಿ ಒಂದು ವಿಧಾನದಲ್ಲಿ ನಾನು ಹೇಳ್ಕೊಡ್ತೀನಿ. ಹೇಗೆ ಡೌನ್ಲೋಡ್ ಮಾಡಬೇಕು, ಹೇಗೆ ಅದನ್ನು ನೀವು ನಿಮ್ಮ ಮೊಬೈಲ್ಗೆ ಸೇವ್ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೀನಿ.
Facebook ಆ್ಯಪಲ್ಲಿ ನೀವು ಹೀಗೆ ವೀಡಿಯೋಗಳನ್ನು ನೋಡ್ತೀರಾ. ಇಲ್ಲಿ ನೋಡಿ, ಕಲರ್ ಸೂಪರ್ ಅವರು ಅಪ್ಲೋಡ್ ಮಾಡಿದಂತಹ ಮಜಾ ಭಾರತದ ಕೆಲವು ಕಾಮಿಡಿ ವೀಡಿಯೋಗಳಿದ್ದಾವೆ. ಇದನ್ನು ನೀವು ಡೌನ್ಲೋಡ್ ಮಾಡಬೇಕು ಅಂದರೆ ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ ಕಾಪಿ ಲಿಂಕ್ ಅಂತ ಒಂದು ಆಪ್ಷನ್ ಇದೆ, ಅದನ್ನು ಕಾಪಿ ಲಿಂಕ್ ಅಂತ ನೀವು ಕ್ಲಿಕ್ ಮಾಡಿ. ನಂತರ ನೀವು ಗೂಗಲ್ ಕ್ರೋಮ್ಗೆ ಹೋಗಿ ಬ್ರೌಸರಿಂದ ನೀವು ಇಲ್ಲಿ ನಿಮ್ಮ URLನ ಪೇಸ್ಟ್ ಮಾಡಿ. ಲೋಡ್ ಆಗ್ತಾಯಿದೆ ನೋಡಿ, ಇಲ್ಲಿ ವಿಡಿಯೋ ಬಂದಿದೆ. ಇದ್ರ ಮೇಲೆ ನೀವು ಪ್ರೆಸ್ ಮಾಡಿ ಇಟ್ಕೊಂಡ್ರೆ, ಇದನ್ನು ಪ್ಲೇ ಮಾಡಿ, ಇದ್ರ ಮೇಲೆ ನೀವು ಹೀಗೆ ಒಂದು 2 ಸೆಕೆಂಡ್ಗಳ ಕಾಲ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಡೌನ್ಲೋಡ್ ವಿಡಿಯೋ ಅಂತ ಒಂದು ಆಪ್ಷನ್ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ವಿಡಿಯೋನ ಡೌನ್ಲೋಡ್ ಮಾಡಿ. ನೋಡಿ, ಗೂಗಲ್ ಕ್ರೋಮಲ್ಲಿ ಈಗಾಗಲೇ ಡೌನ್ಲೋಡ್ ಆಗಿದೆ. ಇಲ್ಲಿ ನೋಡ್ಬೋದು ನೀವು ಡೌನ್ಲೋಡ್ ಆಗಿರುವಂಥದ್ದು. ಆದರೆ ಇದು ಲೋ ಕ್ವಾಲಿಟಿ ಇರುವಂಥದ್ದು. ಬ್ರೌಸರ್ಗಳಲ್ಲಿ ನೀವು ಈ ರೀತಿ ಡೌನ್ಲೋಡ್ ಮಾಡಿದಾಗ ಗೂಗಲ್ ಕ್ರೋಮಲ್ಲಾಗಿರಲಿ, ಮೊಜಿಲಾ ಫೈರ್ಫಾಕ್ಸಲ್ಲಾಗಿರಲಿ ಅಥವಾ UC ಬ್ರೌಸರ್ಗಳಲ್ಲಾಗಿರಲಿ ಡೌನ್ಲೋಡ್ ಮಾಡಿದ್ರೆ ಲೋ ಕ್ವಾಲಿಟಿ ವಿಡಿಯೋ, ಅಂದರೆ ಕೇವಲ 1.8 MB video download ಆಗಿದೆ. ಆದರೆ ಇವಾಗ ನಾನು ನಿಮಗೆ ಈ ಒಂದು ವಿಡಿಯೋಗಳನ್ನು ಫುಲ್ HD ಆಗಿ ಹೇಗೆ ಡೌನ್ಲೋಡ್ ಮಾಡೋದು ಅಂತ ಹೇಳಿಕೊಟ್ಟಿದ್ದೀನಿ. ನೋಡಿ, ಇಲ್ಲಿ ಪ್ಲೇಸ್ಟೋರಲ್ಲಿ ನೀವು ಹೋಗಿ FB video downloader ಅಂತ ಕ್ಲಿಕ್ ಮಾಡಬೇಕು. FB video downloader ಅಂತೇಳಿ ಈ ಒಂದು ಆಪ್ಷನ್ನ ಕ್ಲಿಕ್ ಮಾಡಿದಾಗ ಇಲ್ಲಿ ಹಲವಾರು ಆ್ಯಪ್ಗಳಿವೆ. ಇದರಲ್ಲಿ ನಾನು ಬಳಸುವಂಥದ್ದು ಈ ಒಂದು ಆ್ಯಪ್ ಪ್ರೋ HD video ಅಂತೇಳಿ. ಇದನ್ನು ಕ್ಲಿಕ್ ಮಾಡಿ ನಿಮ್ಮ ಮೊಬೈಲ್ಗೆ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನೋಡಿ, ಈಗಾಗಲೇ ಈ ಒಂದು ಆ್ಯಪ್ ಡೌನ್ಲೋಡ್ ಆಗಿದೆ, ಪ್ರೋ HD video ಅಂತಿದೆ. ಈ ಒಂದು ಆ್ಯಪ್ನ ಓಪನ್ ಮಾಡಿ ಇಲ್ಲಿ ಬ್ರೌಸ್ Facebook ಅಂತ ಒಂದು ಆಪ್ಷನ್ ಇದೆ, ಇಲ್ಲಿ ಕ್ಲಿಕ್ ಮಾಡಿ. ಈ ಒಂದು ಜಾಗದಲ್ಲಿ ಆ ಒಂದು ವಿಡಿಯೋ URLನ ನೀವು ಪೇಸ್ಟ್ ಮಾಡಿ. ಇಲ್ಲಿ ನೋಡ್ಬೋದು ಆ ಒಂದು ವಿಡಿಯೋ ಬಂದಿದೆ. ಇಲ್ಲಿ ಕೆಳಗೆ ಕಾಣ್ತಾ ಇರೋ ಒಂದು ಆಪ್ಷನ್ ಏನು, ಕೆಳಗಡೆ ಒಂದು ಆಪ್ಷನ್ ಕಾಣ್ತಾ ಇದೆ ಆ್ಯರೋ ಮಾರ್ಕಲ್ಲಿ, ಅದನ್ನು ಕ್ಲಿಕ್ ಮಾಡಿದ್ರೆ ಇಲ್ಲಿ ನೀವು ನೋಡ್ಬೋದು SD download, HD download ಅಂತೇಳಿ. ಈ ಒಂದು SD download ಅಂದರೆ ಲೋ ಕ್ವಾಲಿಟಿ, HD download ಅಂದರೆ ಫುಲ್ ಕ್ವಾಲಿಟಿ. SD download ಮೇಲೆ ಕ್ಲಿಕ್ ಮಾಡ್ತೀನಿ. ಹಾಗೆ HD download ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ನೋಡಿ, ರಿಟೈರ್ HD video ಅಂತ ಬರ್ತಿದೆ. ನೋಡಿ, ಈ ಎರಡೂ ವಿಡಿಯೋಗಳು ಈಗ ಡೌನ್ಲೋಡ್ ಆಗಿದೆ. ನೋಡಿ, ನೀವಿಲ್ಲಿ ನೋಡ್ಬೋದು ಈ ಒಂದು ಲೋ ಕ್ವಾಲಿಟಿಯ ವಿಡಿಯೋ ಕೇವಲ 1.8 MB ಇರುವಂಥದ್ದು. ಸೇಮ್ ವಿಡಿಯೋ HD ವಿಡಿಯೋನ ಡೌನ್ಲೋಡ್ ಮಾಡಿರುವಂಥದ್ದು 5.84 MB ಇರುವಂಥದ್ದು. ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಒಂದು MX ಪ್ಲೇಯರಲ್ಲಿ ಪ್ಲೇ ಮಾಡ್ತೀನಿ. ಫುಲ್ HD ವಿಡಿಯೋನ ನೀವು ಈ ರೀತಿ ಡೌನ್ಲೋಡ್ ಮಾಡ್ಕೋಬೋದು. ಇದು ಒಂದು ಬೆಸ್ಟ್ ಮೆಥಡ್ ಡೌನ್ಲೋಡ್ ಮಾಡ್ಕೋ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೂ ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ.